jaggappa ಅವರು ಕೊಡ್ತೀನಿ.
ಯಜಮಾನ್ರು.
ಅದೇ ಯಜಮಾನ್ರು.
ಅಣ್ಣ ಹೇಳಿ.
ಮಾತಾಡೋಣ, ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ.
ಆಕ್ಚುಲಿ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಏನಿಲ್ಲ ಅಣ್ಣ. ಆಕ್ಚುಲಿ ಎಲ್ಲ ಲೀಡ್ ರೋಲ್ಗಳೇ. ಈ ಗಜೇಂದ್ರಣ್ಣನ ಕ್ಯಾರೆಕ್ಟರ್ ಬಂದಾಗ ಅವ್ರದ್ದು ಒಂದಷ್ಟು ಭಾವನ್ ಕ್ಯಾರೆಕ್ಟರ್ ಲೀಡ್ ಆಗಿ ಹೋಗುತ್ತೆ. ನಮ್ಮ ಮಾವನ್ ಕ್ಯಾರೆಕ್ಟರ್, ಇವನ್ ಬಾಮ ಇದನ್ ಕ್ಯಾರೆಕ್ಟರ್, ಇವಂದು ಆಲ್ಮೋಸ್ಟ್ ಅಲ್ಲಿ ನಮ್ಮಷ್ಟೇ ಲೀಡ್ ಬಂದಿದೆ. ಕಾಮಿಡಿ ಓರಿಯೆಂಟೆಡ್ ಅಣ್ಣ ಫುಲ್. ನಾವು ಮಾಮೂಲಿ ಈಗ ಟಿವಿಗಳಲ್ಲಿ ಮಾಡ್ತಾ ಇದ್ವಿ ಕಾಮಿಡಿ, 20 ನಿಮಿಷದ ಕಾಮಿಡಿ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲೂ 1.5 ಗಂಟೆ, 2 ಗಂಟೆ 16 ನಿಮಿಷ ಟೋಟಲ್ ಕಾಮಿಡಿ ಹೋಗ್ತಾ ಇದೆ, scene by scene.
2 ಗಂಟೆ 16.
But family, ಗಂಡ ಹೆಂಡತಿ ಜಗಳದ ಬಗ್ಗೆ ಒಂದಷ್ಟು ಆಲ್ಮೋಸ್ಟ್ ಆಲ್ ಡೈಲಾಗ್ಸ್ಗಳಿದೆ. ಟೋಟಲ್ ಕಾಮಿಡಿಯಾಗಿ ಚೆನ್ನಾಗಿದೆ ಅಣ್ಣ. ನಾನು ಇದರಲ್ಲಿ ಒಂದಷ್ಟು ಲೀಡ್ ಆಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಭಾವನ್
ಸಿನಿಮಾಲೇ ಫಸ್ಟೇ ಮದುವೆ ಆಗ್ಬಿಟ್ಟಿರ್ತೀರ.
ಇಲ್ಲ, ಫಸ್ಟ್ ಮದ್ವೆ ಆಗಿರಲ್ಲ, ಮದ್ವೆ ಆಗ್ಬೇಕು ಅಂತ ಹುಡುಕ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಹುಡುಗಿನೇ ಸಿಗ್ತಾ ಇರಲ್ಲ ಅನ್ನೋ ಒಂದು ಟೈಮಲ್ಲಿ ಆನ್ಲೈನ್ ಆಪ್ ಅಲ್ಲಿ ಮದ್ವೆ ಆಗೋದು.
ಇದು ಪ್ಯಾಂಡಮಿಕ್ ಅಲ್ಲಿ ನಡೆಯೋದು ಇದು.
ಅಂದ್ರೆ
ಅಂದ್ರೆ ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ನಡೆಯೋದು ಸ್ಟೋರಿನ ಇದು?
ಇಲ್ಲ,
ಇಲ್ಲ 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 ಇಲ್ಲ, ಆ ಥರ ಇಲ್ಲ. ಅದು ಅವ್ರದೇ ಓನ್ ಕಾನ್ಸೆಪ್ಟ್ ಅದು.
ಹೇಳಿ ಹೇಳಿ ಮಾತಾಡಿ.
ಓನ್ ಕಾನ್ಸೆಪ್ಟ್ ಅನ್ಬೇಡಿ, ನನ್ನ ಕಾನ್ಸೆಪ್ಟ್ ಆಗ್ಬಿಡುತ್ತೆ.
ಅಲ್ಲ ಅಲ್ಲ, ಅಂದ್ರೆ ಅವರ ಕೂತು ಬರ್ದಿರುವಂತ ಕಾನ್ಸೆಪ್ಟ್ ಇದೆಲ್ಲೋ ನೈಜ ಘಟನೆ ಅನ್ನೋದಕ್ಕಿಂತ ಪ್ರಾಪರ್ ಆಗಿ ನಡೀತಾ ಇರೋಂಥದ್ದು, ಮುಂದೆ ನಡೀಬೋದೇನೋ ಅವರ ಇಮ್ಯಾಜಿನೇಷನ್ ಪ್ರಕಾರ.
ಸ್ಟೋರಿ ಬರ್ದಿರೋ ಸ್ಟೋರಿ. ಸರ್, ಈಗ ಒಂದು
ಇನ್ನೊಂದು ಮೈಕ್ ಇದೆ.
ಅವರು ಕರೆಕ್ಟಾಗಿ ಹೇಳ್ತಾ ಇದ್ರೆ ಫುಲ್ ಪೂರ್ತಿ ಮಾಡಲಿಲ್ಲ, ಪೂರ್ತಿ ಮಾಡಲಿಲ್ಲ.
ಒನ್ ಮೋರ್.
ಹೇಳಿ ಸರ್.
ಅಷ್ಟೇ.
ಅದೇ ಹೆಂಗೆ, ಯಾವ ಥರ ಮದುವೆ ಯಾವ ಥರ ಆಗುತ್ತೆ ಇದರಲ್ಲಿ?
ಸಿನಿಮಾದಲ್ಲ, ಅದೇ ಸೀಕ್ರೆಟು.
ಸಿನಿಮಾದಲ್ಲ ಅದೇ ಮಾಮೂಲಿ ಆನ್ಲೈನ್ ಸೀಕ್ರೆಟ್ ಅದೇನಾ? ಆನ್ಲೈನ್ ಮದ್ವೆ ಅಂತ ಅಲ್ಲೇ ಬೋರ್ಡ್ ಹಾಕ್ಬಿಟ್ರಲ್ಲ ಆನ್ಲೈನ್ ಅಲ್ಲೇ, ಅದೇ ಅಣ್ಣ, ಅದೇ ಆನ್ಲೈನ್ ಅಲ್ಲೇ ಮದುವೆ ಆಗೋ ತರ ಒಂದು ಇದು ಅಷ್ಟೇ. ಸಿನಿಮಾ ನೋಡೋಣ, ಇದು ಅದರಲ್ಲಿ ಇನ್ನೂ ಯಾವ್ಯಾವ ತರ ಆದ್ವಿ ಅಂತ ಒಂದ್ ಸ್ವಲ್ಪ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್.
ನೀವು ಆಮೇಲೆ ಪ್ರಯೋಗ ಮಾಡ್ಬೋದು ಗೌರವದ ಮೇಲೆ.
ಇಲ್ಲ, ಅವ್ರು ಬಿಡಲ್ವಲ್ಲ, ಫಸ್ಟ್ ಅವ್ರು ಬಿಡಲ್ಲ.
ಹಂಗೆಲ್ಲ 20 ವರ್ಷ ಆಗೋಯ್ತಲ್ಲ.
ಆಗೋಯ್ತು, ನಾನ್ ಟ್ರೈ ಮಾಡ ಏನಿಲ್ಲ.
ಅವ್ರು
ಇನ್ನು ನಮ್ಮ ಇದಕ್ಕೆ ಹೆಚ್ಚಾಗಿ ನಮ್ಗೆ ಇದು ವಸ್ತು, ನನ್ಗೆ ಅನುಭವ ಕಡಿಮೆ, ಎಲ್ಲ ನಮ್ಮ ಸೀರುಂಡೆ ಅವರು ಮಾತಾಡ್ತಾರೆ.
ಮಾತಾಡಿ,
ಮಾತಾಡಿ.
ಅನುಭವ ಯಾವ್ದ್ರಲ್ಲಿ ಕಮ್ಮಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಅಲ್ವ
ಈ ಕಡೆ ಈ ಕಡೆ ಮಾತಾಡೋಣ.
ಎಲ್ಲಾದ್ರಲ್ಲೂ
ಬರ್ತಿದ್ಯಾ?
ಬರ್ತಾ ಇದೆ.
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನಾನು ಮೀಡಿಯಾಯಿಂದ ಬಂದಂತ ಹುಡುಗ. ಸೊ ಆನ್ಲೈನ್ ಮದುವೆ ಆಫ್ಲೈನ್ ಸೋಪ್ನ ಇದು ಆಕ್ಚುಲಿ ಆನ್ಲೈನ್ ಮದುವೆ ಅನ್ನೋದು ಆನ್ಲೈನಲ್ಲೆಲ್ಲ ಶುರು ಆಗಿದೆ ಕೋವಿಡ್ ಆದ್ಮೇಲೆನೆ. ಯಾಕಂದ್ರೆ ಎಲ್ಲ ಮನೇಲಿ ಆನ್ಲೈನ್ ಸ್ಕೂಲು, ಆನ್ಲೈನ್ ಕ್ಲಾಸಸ್ಸು, ಕೊನೆಗೆ ಅದು ಈಗ ಆನ್ಲೈನ್ ಮದುವೆ ಅಂತ ಒಂದು ಸಿನಿಮಾ ಬಂದು ನಿಂತಿದೆ. ನಾಳೆ ದಿವಸ ಏನೇನಾಗುತ್ತೋ ಗೊತ್ತಿಲ್ಲ.
ಸೊ ಆ ಥರ ಏನು ಆಗೋದು ಬೇಡ, ಎಲ್ಲ ಪರಸ್ಪರ ಚೆನ್ನಾಗಿದ್ರೇನೆ ಚಂದ ಅನ್ಸುತ್ತೆ. ಸೊ ಈ ಸಿನಿಮಾಗೆ ಫಸ್ಟ್ ನಾನು ಬಂದು ಮಾತಾಡಿದಾಗ, ಇಲ್ಲ ಇದ್ರಲ್ಲಿ jaggappa ಸುಷ್ಮಾ ಆಕ್ಟ್ ಮಾಡ್ತಿದ್ದಾರೆ ಅಂದಾಗ, ಸರಿ ನಮಗೆ ಇನ್ನೇನ್ ಬೇಕು, ನಮ್ ಟೀಮ್ ಅವರೇ ಇದಾರಲ್ಲ, ಯಾಕಂದ್ರೆ ನಾವೆಲ್ಲ ಒಂದೇ ಬಂಚು, ಒಂದು 8 ವರ್ಷ ಸ್ನೇಹಿತರು ನಾವೆಲ್ಲ. ನಾನು, jaggappa, ಸುಷ್ಮಾ ಎಲ್ಲ ಒಟ್ಟಿಗೆ ರಿಯಾಲಿಟಿ ಶೋಸ್ಗಳಿಂದ ಬಂದವರು. ಸೊ ನಾವಲ್ಲಿ ಸಿನಿಮಾ ಶೂಟ್ ಆಗ್ಬೇಕಾದ್ರೆ ನಾವು ಸಿನಿಮಾ ಶೂಟಿಂಗ್ ಅವ್ರು ಏನ್ ಹೇಳ್ತಾರೋ ಅದಕ್ಕಿಂತ ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೊಂಡು, ನಾನು ಅವ್ನಿಗೆ ನಾನ್ ಕಾಲು ಹೇಳ್ಕೊಂಡು, ನನಗೆ ಅವ್ನ್ ಕಾಲು ಹೇಳ್ಕೊಂಡು ಮಜಾ ಮಾಡ್ಕೊಂಡು ಸಿನಿಮಾ ಮಾಡಿದೀವಿ. ಅದ್ಭುತವಾಗಿ ಬಂದಿದೆ. ಯಾಕಂದ್ರೆ ನೀವು ನಿಮ್ಗೆ ಗೊತ್ತಿರ್ಬೋದು, ನಾವೆಲ್ಲ ಕಾಮಿಡಿ ಆರ್ಟಿಸ್ಟು. ಸಿನಿಮಾದಲ್ಲಿ 100% ಕಾಮಿಡಿ ಇದ್ದೇ ಇದೆ. ದಯವಿಟ್ಟು ಸಿನಿಮಾ ರಿಲೀಸ್ ಆಗೋದು 5ನೇ ತಾರೀಕು, ಥಿಯೇಟ್ರಲ್ಲೇ ಬಂದು ದಯವಿಟ್ಟು ಸಿನಿಮಾನ ನೋಡಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.
ಆ ಸಿನಿಮಾಲಿ ಏನಾಗಿರ್ತೀರಪ್ಪ?
ಸರ್, ಇವ್ರ ಅಣ್ಣ, ಇವರ ತಮ್ಮ, ಬಾಮೈದ,
ತಮ್ಮ.
ಇವನ್ಗೆ ಬಾ.
ಬಾವ, ನಾನು ಬಾಮೈದನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನ್ಗೊಂದು ಪೇರಿದೆ. ಸೊ ಇವರಿಬ್ರು ಹೇಗೆ ಜುಗಲ್ಬಂದಿ ಹೋಗ್ತಿರುತ್ತೋ ಹಾಗೆ ನಾನೊಂದು ಹುಡುಗಿನ ಕತೆ ಬೇಡ ಅಲ್ವಾ ಸರ್ ಹೇಳೋದು?
ಹಾ, ಕತೆ ಫುಲ್ ಹೇಳೋದು ಬೇಡ.
ಏ ಇರ್ಲಿ ಸರ್.
ಈಗಲೇ
ಈ
ಇಲ್ಲ, ಅವ್ರದ್ದೊಂದು
ಹೇಳ್ಬಿಟ್ರೆ
ಹುಡುಗಿ ಬಗ್ಗೆ ಹೇಳು.
ಟ್ರ್ಯಾಕ್ ಹೋಗ್ತಾ ಇರುತ್ತೆ.
ಥಿಯೇಟರ್ಗೆ ಯಾರು ಬರ್ತಾರೆ ಆಮೇಲೆ?
ಇಲ್ಲ, ರಾಘವಿ ಅಂತ ಹೇಳಿ ಒಂದು ಹುಡುಗಿ ಆಕ್ಟ್ ಮಾಡಿದ್ದಾರೆ. ಸೊ ನನ್ ಪೇರಾಗಿ ಇವರಿಬ್ರು ಆನ್ಲೈನ್ ಅಲ್ಲಿ ಮದ್ವೆ ಆಗ್ತಾರೆ. ಅವ್ರು ನನ್ನನ್ನ ಯಾವ ತರ ಮದ್ವೆ ಆಗ್ತಾರೆ ಅಂತ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿದ್ರೇನೆ ಚಂದ. ಇನ್ನು ನಮ್ಮ ಕಾಮಿಡಿ ಕಿಲಾಡಿಯ ಗಜೇಂದ್ರ ಅವರು ಕೂಡ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಮಾವನ್ ಕ್ಯಾರೆಕ್ಟರ್ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವರು ಕುಡ್ಕನ್ ಕ್ಯಾರೆಕ್ಟರ್ ಮಾಡೋದ್ರಲ್ಲಿ ಬಹಳ ಫೇಮಸ್. ಸೊ ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇನ್ನೇನ್ ಸಿನಿಮಾ ರಿಲೀಸ್ ಆಗ್ತಿದೆ, ತೆರೆಗೆ ತರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಸಿನಿಮಾಗಳನ್ನ ಮಾಡಿ ಅದನ್ನ ಒಂದು ತೆರೆಗೆ ತರೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಇವ್ರು ಹೇಳಿದ್ರು ನಾವಿಕ ದೋಣಿ ಸಾಗಿಸ್ತಾ ಇದಾರೆ ಅಂತ. ದೋಣಿ ತುಂಬಾ ಕಡೆ ತೂತಾಗಿತ್ತು ಮೇಡಮ್, ಮುಚ್ಕೊಂಡ್ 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 ದಡ ತೇರ್ಸಿದ್ದಾರೆ, ಈಗ ಬಂದಿದೆ. ಸೊ ಜನಗಳು ಅದನ್ನ ಪ್ರೋತ್ಸಾಹಿಸಿ, ಹಾರೈಸಿ, ಅರಸಿ ಇನ್ನೊಂದ್ ಸಿನಿಮಾ ಮಾಡ್ಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. Thank you.